News18 Kannada ಡಿಜಿಟಲ್ಗೆ ಸ್ವಾಗತ. ನಾನ್ ವೀರೇಶ್. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ದತ್ತ ಜಯಂತಿಯ ಸಂಭ್ರಮ ಮನೆ ಮಾಡಿರುವಂಥದ್ದು. ಕಳೆದ 25 ವರ್ಷಗಳಿಂದ ಕೂಡ ದತ್ತಮಾಲಾ ಅಭಿಯಾನಕ್ಕಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಕಾರ್ಯಕರ್ತರು ದತ್ತಪೀಠದಲ್ಲಿ ವಿಶೇಷ ಪೂಜೆಗಳು, ಹೋಮಗಳನ್ನು ಕೂಡ ನಡೆಸುವಂಥದ್ದು. ಈಗ ಏನು ಕಳೆದ ಸಾಕಷ್ಟು ವರ್ಷಗಳಿಂದ ದತ್ತ ಜಯಂತಿಯ ಉತ್ಸವವನ್ನ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ನಡ್ಸ್ಕೊಂಡ್ ಬರ್ತಾ ಇರುವಂಥದ್ದು. ಅದೇ ರೀತಿ ಈ ವರ್ಷವೂ ಕೂಡ ವಿಶೇಷವಾಗಿ datta jayanti ಆಚರಿಸೋಕೆ ಬಜರಂಗ ದಳ ಕಾರ್ಯಕರ್ತರು ಈಗಾಗಲೇ ಸಾಕಷ್ಟು ತಯಾರಿಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಏನು ಡಿಸೆಂಬರ್ 24ರಂದು ಭಾನುವಾರ ಚಿಕ್ಕಮಗಳೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಮಹಿಳೆಯರು ಸಂಕೀರ್ತನಾ ಯಾತ್ರೆ ನಡೆಸುವಂಥದ್ದು. ನಂತರ ಮಹಿಳೆಯರು ಚಿಕ್ಕಮಗಳೂರು ತಾಲೂಕಿನ ಇನಾಂ ದತ್ತಾತ್ರೇಯ ದತ್ತಪೀಠಕ್ಕೆ ತೆರಳಿ ಅಲ್ಲಿರುವಂತಹ ದತ್ತಪಾದಿಕೆ ದರ್ಶನ ಪಡೆದು ಅನಸೂಯ ದೇವಿಯ ವಿಶೇಷ ಪೂಜೆ ಕೂಡ ಸಲ್ಲಿಸುವಂಥದ್ದು. ನಂತರ ಅಲ್ಲಿ ವಿಶೇಷ ಹೋಮಗಳನ್ನು ಕೂಡ ಡಿಸೆಂಬರ್ 24ರಂದು ಮಹಿಳೆಯರು ವಿಶೇಷ ಪೂಜೆ ಹಾಗೂ ಹೋಮವನ್ನ ಮಾಡುವಂಥದ್ದು. ಜೊತೆಗೆ ಡಿಸೆಂಬರ್ 25ರಂದು ಚಿಕ್ಕಮಗಳೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಬೃಹತ್ ಶೋಭಾಯಾತ್ರೆ ನಡೆಯುವಂಥದ್ದು. ಬೃಹತ್ ಶೋಭಾಯಾತ್ರೆಯಲ್ಲಿ ಸುಮಾರು 20,000ಕ್ಕೂ ಹೆಚ್ಚು ದತ್ತಮಾಲಾಧಾರಿಗಳು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಚಿಕ್ಕಮಗಳೂರು ನಗರಕ್ಕೆ ಆಗಮಿಸಿ ಇಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಿಶೇಷ ಶೋಭಾಯಾತ್ರೆ ಕೂಡ ನಡೆಸುವಂಥದ್ದು. ಡಿಸೆಂಬರ್ 26ರಂದು ದತ್ತ ಜಯಂತಿಯ ಸಂಭ್ರಮಕ್ಕೆ ತೆರೆ ಬೀಳುವಂಥದ್ದು. ಅಂದು ಡಿಸೆಂಬರ್ 26ರಂದು ಚಿಕ್ಕಮಗಳೂರು ತಾಲೂಕಿನ ಇನಾಂ ದತ್ತಾತ್ರೇಯ ದತ್ತಪೀಠಕ್ಕೆ ತೆರಳಿ ಸಾವಿರಾರು ದತ್ತಮಾಲಾಧಾರಿಗಳು ಆ ದತ್ತಪೀಠದಲ್ಲಿ ದತ್ತಪಾದುಕೆಯ ದರ್ಶನ ಪಡೆಯುವಂಥದ್ದು. ಇದು ಇತಿಹಾಸ ನೋಡೋದಾದ್ರೆ 1975ರಲ್ಲಿ ಮೊದಲಿಗೆ ಈ ಹೋರಾಟವನ್ನ ಬಜರಂಗದಳ ಕಾರ್ಯಕರ್ತರು ಕೈಗೊಳ್ತಾರೆ. ಆಗ ಏನು ಮಾಮೂಲಿ ದತ್ತಪೀಠದಲ್ಲಿ ಹಿಂದೂಗಳು ಕೂಡ ತೆರಳುತ್ತಿರ್ತಾರೆ, ಮುಸಲ್ಮಾನರು ಕೂಡ ತೆರಳುತ್ತಿರ್ತಾರೆ. ಇದೊಂದು ರೀತಿಯ ವಿವಾದಿತ ಪೀಠವಾಗಿ 1975ರಲ್ಲಿ ಆರಂಭವಾಗುವಂಥದ್ದು. ಆಗ ಹಿಂದೂಗಳಿಗೆ ಪೀಠ ನಮಗೆ ಬಡಬೇಕು ಅಂತ ಬಜರಂಗದಳ ಕಾರ್ಯಕರ್ತರು ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಹೋರಾಟವನ್ನ ಹಮ್ಮಿಕೊಳ್ಳುವಂಥದ್ದು. 1999ರಲ್ಲಿ ದತ್ತ ಮಾಲೆ ಅಭಿಯಾನವನ್ನ ಕಾರ್ಯಕರ್ತರು ಹಮ್ಮಿಕೊಳ್ತಾರೆ. ಈಗಾಗಲೇ ಸುಮಾರು 25 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ದತ್ತಪೀಠ ಹಿಂದೂಗಳಿಗೆ ಅರ್ಪಿಸಬೇಕನ್ನೋ ಒಂದು ಹೋರಾಟ ಕೂಡ ನಿರಂತರವಾಗಿ ನಡೀತಾ ಇರುವಂಥದ್ದು. ಇದೊಂದು ರೀತಿಯ ಇತಿಹಾಸ. ಆದ್ರೆ ಇನ್ನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ವಿಶೇಷ ದತ್ತ ಜಯಂತಿಗಾಗಿ ಸಾಕಷ್ಟು ಮಾಲಾಧಾರಿಗಳು 13 ದಿನದ ಹಿಂದೆ ದತ್ತಮಾಲೆಯನ್ನ ಧರಿಸುವಂಥದ್ದು. ಸುಮಾರು 13 ದಿನಗಳ ಕಾಲ ವ್ರತವನ್ನ ಆಚರಿಸಿ ದತ್ತಪೀಠಕ್ಕೆ ತೆರಳಿ ದತ್ತ ಪಾದುಕೆಯ ದರ್ಶನ ಕೂಡ ಪಡೆಯುವಂಥದ್ದು. ಈಗ ಏನು 3 ದಿನಗಳ ಕಾಲ ನಡೆಯುವಂತಹ ದತ್ತ ಜಯಂತಿಯ ಪ್ರಯುಕ್ತ ಚಿಕ್ಕಮಗಳೂರು ನಗರದಲ್ಲಿ ಈಗ ಪೊಲೀಸರು ಕೂಡ ಹದ್ದಿನ ಕಣ್ಣಿಟ್ಟಿರುವಂಥದ್ದು. ಯಾಕಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 4000 ಪೊಲೀಸರನ್ನ ಪೊಲೀಸ್ ಇಲಾಖೆ ಈಗಾಗಲೇ ದತ್ತ ಜಯಂತಿಯ ಅಂಗವಾಗಿ ನಿಯೋಜನೆ ಮಾಡಿರುವಂಥದ್ದು. ಜೊತೆಗೆ ಪ್ರಮುಖ ರಸ್ತೆಗಳಲ್ಲಿ CCTVಗಳನ್ನು ಅಳವಡಿಸುವಂಥದ್ದು, ಜೊತೆಗೆ ಏನು ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಕೂಡ ತೆರೆಯುವಂಥದ್ದು. ಈಗ ಒಟ್ಟಾರೆ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಕಟ್ಟೆಚ್ಚರವನ್ನ ಪೊಲೀಸ್ ಇಲಾಖೆ ಕೂಡ ಕೈಗೊಂಡಿರುವಂಥದ್ದು. ಈ ನಡುವೆ ಏನು ದತ್ತ ಜಯಂತಿಯ ಅಂಗವಾಗಿ ಜಿಲ್ಲಾಡಳಿತ ಕೂಡ ಸಾಕಷ್ಟು ಒಂದು ಕಾನೂನುಗಳನ್ನ ಹೊರತಂದಿರುವಂತದ್ದು, ಕೆಲವೊಂದು ನಿರ್ಬಂಧಗಳನ್ನು ಕೂಡ ಹೇರಿರುವಂತದ್ದು. ಈಗ ಏನು datta jayanti ನಡೆಯುವ ಅಂಗವಾಗಿ ಸುಮಾರು 6 ದಿನಗಳ ಕಾಲ ಚಿಕ್ಕಮಗಳೂರು ತಾಲೂಕಿನ ಗಿರಿ ಪ್ರದೇಶಗಳಿಗೆ ಪ್ರಮುಖವಾಗಿ ಪ್ರವಾಸಿಗರಿಗೆ ನಿರ್ಬಂಧ ಹೇರಿರುವಂಥದ್ದು. ಏನು ಡಿಸೆಂಬರ್ 22ರಿಂದ ಸುಮಾರು 27ರವರೆಗೂ ಕೂಡ ಸುಮಾರು 6 ದಿನಗಳ ಕಾಲ ಚಿಕ್ಕಮಗಳೂರು ತಾಲೂಕಿನ ಗಿರಿ ಪ್ರದೇಶಕ್ಕೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಿರುವಂಥದ್ದು. ಈಗಾಗಲೇ ಯಾರು ಕೂಡ ಪ್ರವಾಸಿಗರನ್ನ ಬರದಂತೆ ಜಿಲ್ಲಾಡಳಿತ ಕೂಡ ನಿರ್ಬಂಧ ಹೇರಿರುವಂಥದ್ದು. ಈ ರೀತಿ ಸಾಕಷ್ಟು ನಿರ್ಬಂಧಗಳು ಜೊತೆಗೆ ಕಟ್ಟೆಚ್ಚರಗಳು ಕೂಡ ಈಗ datta jayanti ಅಂಗವಾಗಿ ನಡೀತಿರುವಂಥದ್ದು. ಸುಮಾರು 25 ವರ್ಷಗಳಿಂದ ಕೂಡ ಸಾಕಷ್ಟು ವ್ರತಗಳನ್ನ ಆಚರಿಸಿಕೊಂಡು ದತ್ತ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನಡೆಸ್ಕೊಂಡ್ ಬರ್ತಾ ಇರುವಂಥದ್ದು. ಈಗ ನಾಳೆ ಏನು ಭಾನುವಾರ ಡಿಸೆಂಬರ್ 24ಕ್ಕೆ ಮೊದಲಿಗೆ ಮಹಿಳೆಯರು ಸಂಕೀರ್ತನೆ ಯಾತ್ರೆ ಮೂಲಕ ಆರಂಭಗೊಂಡಂತ datta jayanti ಡಿಸೆಂಬರ್ 26ರಂದು ಏನು ದತ್ತಪೀಠಕ್ಕೆ ತೆರಳಿ ದತ್ತಪಾದುಕೆಯ ದರ್ಶನ ಪಡೆಯುವ ಮೂಲಕ ತೆರೆ ಬೀಳುವಂಥದ್ದು.